ಸ್ನಾನ ತುಂಗಪಾನ ಅಂತಾರೆ. ಅಂತೆಯೇ ಪ್ರತಿ ವರ್ಷ ತುಂಬಿ ಹರಿಯುವ ವೇಳೆ ಬಾಗಿಣ ಅರ್ಪಣೆ ಮಾಡ್ತಾರೆ. ಅಂತೆಯೇ ಗಾಯತ್ರಿ ಬ್ರಾಹ್ಮಣ ಮಹಿಳಾ ಸಂಘಟನೆಯಿಂದಲೂ ಬಾಗಿಣ ಅರ್ಪಣೆಯನ್ನ ಮಾಡಲಾಯಿತು. ಪೂಜೆ ಸಲ್ಲಿಸಿ ಗಂಗೆ ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ, ಅದೇ ಕಾರಣಕ್ಕೆ ಆಕೆಯನ್ನ ನಮಿಸುತ್ತೇವೆ ಎಂದು ಈ ವೇಳೆ ನಾರಿಯರು ಹೇಳಿದರು.
ಟೈಮ್ ನೋಡ್ರಿ. ಇಲ್ಲಿ ಈ ಥರ ಎಲ್ಲ ಇದೆ, ಓಪನ್ ಆಗಿದೆ. ಯಾರಾದ್ರು ಬಂದು ಇಲ್ಲಿ ಹತ್ತಿ ಏನಾರು.
ಎಲ್ಲ ಒಬ್ರೊಬ್ರು ಮುಟ್ಕೊಂಡ್ಬಿಟ್ರೆ ಆಯ್ತು. ನೀನು ನೀರೊಳಗೆ ವನಜ, ನೀನೊಂಚೂರು ಇಲ್ಲಿಗೆ ಬಾರೆ.
ಸೆಕೆಂಡ್.
ಬಾ ಬಾರಿ. ಅಲ್ಲಿ ಅಲ್ಲಿ ನಿಧಾನಕ್ಕೆ ನಿಧಾನ, ನಿಧಾನಕ್ಕೆ ಎಲ್ಲರೂ ಹೀಗೆ ಇದು ಮಾಡಿ ಹಿಡ್ಕೊಳ್ಳಿ ಅವ್ರನ್ನ. ಅದೇ ಹಾಡು ಅಲ್ಲ, ಜೋಪಾನ ಬರ್ರಿ, ಅದೇ ಚಪ್ಪಾಳೆ ಹೊಡೀರಿ.
ಗಂಗಾ ಸ್ನಾನಂ ತುಂಗಾಪಾನಂ ಅಂತ ಗಾದೆ ಇದೆ. ಅಂದರೆ ತುಂಗಾಪಾನ ಅಷ್ಟು ಪವಿತ್ರವಾದದ್ದು. ಇಂಥ ತುಂಗೆ ಭಾಗೀರಥಿ ಹಬ್ಬ ಇವತ್ತು. ಈ ದಿನ ದಕ್ಷಿಣಾಯನ ಪುಣ್ಯಕಾಲ. ಈ ದಿನ ಪ್ರತಿ ವರ್ಷವೂ ಈ ಥರ ತುಂಗೆ ತುಂಬಿ ಹರಿತಾಳೆ. ಇವತ್ತಿನ ದಿವಸ ಗಾಯತ್ರಿ ಬ್ರಾಹ್ಮಣ ಮಹಿಳಾ ಸಂಘದಿಂದ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈಗ ಪೂಜೆ ಮಾಡಿ ಗಂಗೆಗೆ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೇವೆ.
ಎಲ್ರಿಗೂ ನಮಸ್ಕಾರ. ನಾವು ಗಾಯತ್ರಿ ಬ್ರಾಹ್ಮಣ ಮಹಿಳಾ ಸೇವಾ ಸಂಘದಿಂದ ಇವತ್ತು ಬಾಗಿನ ಸಮರ್ಪಣಾ ಕಾರ್ಯಕ್ರಮವನ್ನು ತುಂಗಾ ನದಿಯ ದಡದಲ್ಲಿ ಆಚರಿಸ್ತಾ ಇದ್ದೇವೆ. ಬಹಳ ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಭಗೀರಥನ ಶತಪ್ರಯತ್ನದಿಂದ ಭಾಗೀರಥಿ ಇಳಿದು ಬಂದ್ಲು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಆ ದಿನ ಈ ದಿನದ ಹಬ್ಬ ಅದು ವಿಶೇಷವಾಗಿ ಭಾಗೀರಥಿ ಭೂ ಸ್ವರ್ಗಕ್ಕೆ ಇಳಿದು ಬಂದು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದಾಳೆ. ಗಂಗೆ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಅಂತ ಒಂದು ಪವಿತ್ರವಾದ ಗಂಗೆಯನ್ನು ನಮಿಸುವುದರ ಮೂಲಕ ನಾವು ಅವಳಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಧನ್ಯವಾದ.
ಇವ್ರು ಹೇಳ್ದಂಗೆ ಗಂಗೆನೇ ಮೊದಲು ಮೂಲ. ಅವಳು ಎಷ್ಟು ಕಷ್ಟ ಅನುಭವ ರಭಸವಾಗಿ ತಡೆಗೆ ಮೊದಲು ಈಶ್ವರ ಜಟೇಲಿ ಇದು ಮಾಡ್ದ, ಆಮೇಲೆ ಜಹ್ನು ಋಷಿ ಅವನ ತೊಡೆಲಿ ಎಷ್ಟು ಕಡೆ ಅವಳಿಗೆ ಅಡೆತಡೆ ಬಂದರು ಅವಳು ಸರಾಗು ಹರ್ಕೊಂಬಂದ್ಲು. ಯಾಕೆ ಹೇಳ್ರಿ, ಎಲ್ಲ ಇರೋಂಥ ಭೂಮಿ ಒಳಗೆ ಬರೋಂಥ ಒಂದು ಜನಕ್ಕೆಲ್ಲ ಒಳ್ಳೇದಾಗಲಿ, ಒಂದು ಇದಾಗಲಿ, ಅನುಕೂಲ ಆಗಲಿ ಅಂತೇಳಿ ಅವಳು ನಿಲ್ಲೇ ಇಲ್ಲ. ಅವ್ನು ತಪಸ್ ಮಾಡಿ ಅವಳನ್ನು ಎಷ್ಟು ಸಗರ ಚಕ್ರವರ್ತಿ ತನ್ನ ಮಕ್ಕಳದೆಲ್ಲ ಇದು ಮಾಡಿದ್ನಲ್ಲ, ಅವ್ನಿಗೆ ಮುಕ್ತಿ ಕೊಡಬೇಕು ಅಂತ ಹೇಳಿ ಅವಳಿಗೆ ತಪಸ್ ಮಾಡಿ ಅವಳನ್ನ ಭಾಗೀರಥನ ತಗೊಂಬಂದ. ಅದು ಇವತ್ತು ದಕ್ಷಿಣಾಯನ ಪುಣ್ಯಕಾಲದಲ್ಲೇ ಅದು ಬರುತ್ತೆ. ಅದು ಯಾಕೆ ಮಾಡಬೇಕು ಅಂತಂದರೆ ಅದೇ ಒಂದು ಪರ್ವಕಾಲ ಅಂತ ಹೇಳಿ. ಹಾಗಾಗಿ ಇವತ್ತು ಅದನ್ನೇ ನಾಲ್ಕು ಇವತ್ತು ಬಂದಿದೆ ಅದು. ನಾವೆಲ್ಲ ಗಾಯತ್ರಿ ಬ್ರಾಹ್ಮಣ ಮಹಿಳಾ ಸಂಘದಿಂದ ಒಂದು ಬಾಗಿನ ಸಮರ್ಪಣಾ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಭಗವತಿ ಒಳ್ಳೇದು ಮಾಡಲಿ.
ಎಲ್ಲರಿಗೂ ನಮಸ್ಕಾರ. ನಾವು ಗಾಯತ್ರಿ ಬ್ರಾಹ್ಮಣ ಮಹಿಳಾ ಸಂಘದಿಂದ ನಮ್ಮದೊಂದು ಸ್ಥಾಪನೆಯಾಗಿ ಸುಮಾರು ಒಂದು 35 ವರ್ಷ ಆಯಿತು. ಪ್ರತಿ ವರ್ಷವೂ ತಪ್ಪದೆ ಈ ಭಾಗೀರಥಿ ಹಬ್ಬದ ದಿನ ಬಂದು ಇಲ್ಲಿ ಈ ತುಂಗೆಗೆ ಬಾಗಿನವನ್ನು ಸಮರ್ಪಿಸಿ ನಮ್ಮೆಲ್ಲ ಸಹೋದ್ಯೋಗಿಗಳ ಜೊತೆಗೆ ನಾವು ದೇವರಿಗೆ ಸ್ಮರಣೆ ಮಾಡಿ ಹೀಗೆ ತುಂಗೆ ನಮಗೆ ತುಂಬ ಹರಿತಾ ಇರಲಪ್ಪ, ಯಾರಿಗೂ ಏನು ತೊಂದರೆ ಕೊಡದಲ್ಲೇ ಎಲ್ರಿಗೂ ಸಮೃದ್ಧಿಯಾಗಿ ನೀರು ಎಲ್ಲ ಸೌಕರ್ಯ ನಮ್ಮೆಲ್ಲರಿಗೂ ಸಿಗಲಿ ಅನ್ನೋ ಒಂದು ದೇವ್ರ.